ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ನಾ ಕಾದಿರುವೆ. ಈ ಲೋಕದಲ್ಲಿ ಬೇರಾರೂ ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರೂ ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಸತ್ಯವೇದದಲ್ಲಿ ಯೋಹಾನ ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯದ ಎಂಟನೇ ವಚನ. ಆಗ ಸಮಾಧಿಯ ಬಳಿಗೆ ಮೊದಲು ಬಂದಿದ್ದ ಆ ಮತ್ತೊಬ್ಬ ಶಿಷ್ಯನು ಸಹ ಒಳಕ್ಕೆ ಹೋಗಿ ನೋಡಿ ನಂಬಿದನು. ಕರ್ತನಾದ ಯೇಸು ಕ್ರಿಸ್ತನು ಸಮಾಧಿಯಿಂದ ಪುನರುತ್ಥಾನವಾಗಿ ಎದ್ದಿದ್ದಾನೆ ಮತ್ತು ಸಮಾಧಿಯು ಖಾಲಿಯಾಗಿದೆ ಎಂಬುದಾಗಿ ಸುದ್ದಿಯು ಪೇತ್ರ ಮತ್ತು ಯೋಹಾನರಿಗೆ ತಲುಪಿತು. ಆಗ ಅವರಿಬ್ಬರೂ ಓಡಿ ಬಂದು ಸಮಾಧಿ ಹತ್ರ ಬರುತ್ತಾರೆ. ಸಮಾಧಿಯು ಖಾಲಿಯಾಗಿರುವುದನ್ನು ಪೇತ್ರನು ಕಂಡು ಬಹಳ ಆಶ್ಚರ್ಯಗೊಳ್ಳುತ್ತಾನೆ. ಹಾಗೆ ಆತನು ಹಿಂತಿರುಗಿ ಹೋಗುತ್ತಾನೆ. ಯೋಹಾನನು ಸಮಾಧಿಯು ಖಾಲಿಯಾಗಿರುವುದನ್ನು ನೋಡಿ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಇರುವಾಗ ಆತನು ತನ್ನ ಮರಣ ಪುನರುತ್ಥಾನದ ವಿಷಯಗಳಲ್ಲಿ ಪ್ರವಾದನೆಗಳು ಪ್ರವಾದಿಸಲ್ಪಟ್ಟಂತಹ ವಾಕ್ಯಗಳನ್ನು ಹೇಳಿರುವುದನ್ನು ನೆನಪಿಸಿಕೊಂಡು ಅವುಗಳನ್ನು ನಂಬುತ್ತಾನೆ. ಹೀಗೆ ನಾವು ಗಮನಿಸುತ್ತೇವೆ, ಕರ್ತನಾದಂಥ ಯೇಸು ಕ್ರಿಸ್ತನು ಸಮಾಧಿ ಮಾಡಲ್ಪಟ್ಟನು ಮತ್ತು ಸಮಾಧಿಯಲ್ಲಿ ಮೂರು ದಿನ ಮೂರು ಹಗಲು ಮತ್ತು ಮೂರು ರಾತ್ರಿ ಕಳೆದ ನಂತರ ಬೆಳಗಿನ ಜಾವದಲ್ಲಿ ಸಮಾಧಿಯಿಂದ ಪುನರುತ್ಥಾನವಾಗಲ್ಪಟ್ಟನು, ಪ್ರವಾದಿಯ ಮಾತುಗಳು ನೆರವೇರಲ್ಪಟ್ಟವು ಎಂಬುದಾಗಿ ನೋಡುತ್ತೇವೆ. ಕರ್ತನಾದಂಥ ಯೇಸು ಕ್ರಿಸ್ತನ ವಿಷಯವಾಗಿ ಆತನು ಹೇಳಿದಂತಹ ಪ್ರವಾದನೆ, ಆತನ ಮರಣ ಪುನರುತ್ಥಾನದ ವಿಷಯವಾಗಿ ನಾವು ಗಮನಿಸುವಾಗ ಕೆಲವು ಜನ ಅವುಗಳನ್ನು ಕೇಳುತ್ತಾರೆ, ಕೇಳಿ ಅವುಗಳ ಮೇಲೆ ಆಶ್ಚರ್ಯಪಡುತ್ತಾರೆ, ಆದರೆ ಮಾತ್ರ ನಂಬಿಕೆ ಇಡುವುದಿಲ್ಲ. ಅಂಥವರು ನಾಶನಕ್ಕೆ ಹೋಗುವಂಥವರಾಗಿದ್ದಾರೆ. ಆದರೆ ಕೆಲವು ಜನ ಆ ಸುವಾರ್ತೆ, ಆ ವಾಕ್ಯಗಳನ್ನು ಕೇಳುತ್ತಾರೆ, ಅವುಗಳನ್ನು ಒಪ್ಪಿಕೊಂಡು ನಂಬಿಕೆ ಇಡುತ್ತಾರೆ ಮತ್ತು ರಕ್ಷಣೆಯ ಸೌಭಾಗ್ಯವನ್ನು ಹೊಂದುವಂಥವರಾಗಿದ್ದಾರೆ. ಹೀಗಿರುವಾಗ ಕರ್ತನಾದ ಯೇಸು ಕ್ರಿಸ್ತನ ಈ ಪುನರುತ್ಥಾನದ ವಿಷಯದಲ್ಲಿ ನೀವು ಯಾವ ಗುಂಪಿನಲ್ಲಿದ್ದೀರಿ? ಕೇವಲ ಕೇಳುವವರು ಮಾತ್ರವಾಗಿ ನಂಬಿಕೆ ಇಡು ಆಶ್ಚರ್ಯಪಡುವವರಾಗಿದ್ದೀರಾ ಅಥವಾ ಕೇಳುವವರಾಗಿ ನಂಬಿಕೆ ಇಡುವಂಥವರಾಗಿದ್ದೀರಾ?